ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಸರ್, ಹೇಳಿ.
ಸರ್, ಇದು Swift Dizire ಒಂದು ಗಾಡಿ ಕಳಿಸ್ಕೊಡಿ, ಎಲ್ಲೋ ಬೋರ್ಡು.
ಹಾಂ ಸರ್.
ಮಾಡಲ್ ಎಷ್ಟು ಗಾಡಿ?
2015.
ಓನರ್?
Single owner.
Documents ಎಲ್ಲ ರನ್ನಿಂಗ್ ಇದ್ದಾನೆ?
10 ತಿಂಗಳು ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ ಸರ್.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
1.73.
Tyre condition?
Tyre condition ಎಲ್ಲ 60% ಟೈರ್ ಇದಾವೆ, ಬ್ರಿಡ್ಜ್ಸ್ಟೋನ್ ಟೈರ್ಗಳಿದಾವೆ.
ಫೀಚರ್ಸ್ ಏನು ಗಾಡಿದು?
ಸರ್, ಮಾಮೂಲಿ power steering, AC.
Power steering, AC. ವಿಡಿಯೋನೇ ಇದು?
ಇಲ್ಲ ಇಲ್ಲ ಸರ್, ಟೂರ್ ಎಸ್.
ಟೂರ್ಸು. ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡಿಸಿಲ್ಲ ಗಾಡಿಗೆ?
ಲೆದರ್ ಸೀಟ್ ಇದೆ, ಮ್ಯೂಸಿಕ್ ಸಿಸ್ಟಮ್ ಇದೆ.
ಡೆಂಟು, ಸ್ಕ್ರಾಚಸ್ಸು?
ಆ ಥರ ಎಲ್ಲ ಏನಿಲ್ಲ ಸರ್.
ಎಷ್ಟು ಬರ್ತದೆ ನಮ್ಮ ಮೈಲೇಜ್ ಗಾಡಿ?
ಸರ್, ಒಂದು 22 ಬರುತ್ತೆ.
ಲೋನ್ ಐತೆ ಗಾಡಿ ಮೇಲೆ?
ಲೋನ್ ಇಲ್ಲ ಸರ್, ಫುಲ್ ಕ್ಯಾಶ್.
ಕ್ಯಾಶ್ ಐತೆ?
ಹಾಂ, ಹೌದು.
ಟೈರ್ ಕಂಡೀಷನ್ ಚೆನ್ನಾಗಿದೆಯಾ?
ಹಾಂ, ಚೆನ್ನಾಗಿದೆ.
ಬ್ರಿಡ್ಜ್ ಸ್ಟೋನ್ ಹಾಕ್ಸಿದ್ದೀರಾ?
ಹಾಂ, ಹೌದು.
ಎಲ್ಲೈತೆ ಲೊಕೇಶನ್ ಗಾಡಿ ಇದು?
Sir, Bengaluru Magadi main road, Machohalli ಹತ್ರ.
ಮಾಚೋಳಿ ಹತ್ರ. ಎಷ್ಟು ಹೇಳ್ತೀರಾ ಗಾಡಿಗೆ ರೇಟ್ ಇದು?
ಸರ್, ನನ್ನ ಕೋಟಿಂಗ್ ಪ್ರೈಸ್ ಬಂದು 3 ಲಕ್ಷ ಇದೆ. ಮುಂದೆ ಬಂದ್ರೆ ಸ್ವಲ್ಪ ಹೆಚ್ಚು ಕಡಿಮೆ ಕೊಡ್ತೀನಿ.
ಇವಾಗ 3 ಲಕ್ಷ ಹೇಳ್ತಿದ್ದೀರಾ?
ಹಾಂ, ಹೌದು.
3 ಲಕ್ಷ ಹೇಳ್ತೀರಾ.
ಸಿಂಗಲ್ ಓನರ್ ವೆಹಿಕಲ್ ಸರ್ ಇದು. 10 ತಿಂಗಳು ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ.
3 ಲಕ್ಷ ಹೇಳ್ತಿದ್ದೀರಾ?
ಹಾ, ಹೌದು.
ಫೈನಲ್ ಎಷ್ಟಿಗೆ ಆಗ್ತದೆ ಗಾಡಿ ಇದು?
ಬನ್ನಿ, ಮುಂದೆ ಬಂದ್ರೆ ಒಂದ್ 5-10 ಸಾವಿರ ಹೆಚ್ಚು ಕಡಿಮೆ ಕೊಡ್ತೀನಿ ಸರ್.
5ರಿಂದ 10 ಸಾವಿರ ಬಿಡ್ತೀರಾ?
ಹಾ.
ಓಕೆ ಓಕೆ ನಮ್ಮ ಕಡೆಯಿಂದ ಬಂದರೆ ಹ್ಞೂ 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 ನಮ್ಮ ಚಾನಲ್ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಗಾಡಿ ತುಂಬಾ ಚೆನ್ನಾಗಿದೆ, ಒರಿಜಿನಲ್ ಗಾಡಿ. ಸರಿ ಸರ್, ಆಯ್ತು, ಖಂಡಿತ ಕೊಡ್ತೀನಿ ಸರ್.
Thank you.
ಹಾ, ಆಯ್ತು ಸರ್.